ಜಿಲ್ಲಾ ಮಟ್ಟದ ಬೃಹತ್ ಕಾಂಗ್ರೆಸ್ ಪ್ರಚಾರ ಸಮಿತಿ ಕಾರ್ಯಕ್ರಮ ಬಿಜೆಪಿಯ ಜನವಿರೋಧಿ ನೀತಿಯ ವಿರುದ್ಧ ಸಂಘಟನಾತ್ಮಕ ಹೋರಾಟಕ್ಕೆ ಸಜ್ಜಾಗಿ ವಿನಯ್ ಕುಮಾರ್ ಸೊರಕೆ. ಪಕ್ಷದ ಸಂಘಟನೆ ಚುನಾವಣೆಗೆ ಮಾತ್ರ ಸೀಮಿತವಲ್ಲ, ಚುನಾವಣೆ ನಂತರದ ಸರ್ಕಾರದ ಸಾಧನೆಯನ್ನ ಮತದಾರರಿಗೆ ತಲುಪಿಸುವ ಜವಾಬ್ದಾರಿಯೂ ಕಾರ್ಯಕರ್ತರಲ್ಲಿ ಇರುತ್ತದೆ. ಪಕ್ಷದ ಸಂಘಟನೆಯು ನಿರಂತರವಾಗಿರಲಿ, ಬಿಜೆಪಿಯ ಜನವಿರೋಧಿ ನೀತಿಯ ವಿರುದ್ಧ ಸಂಘಟನಾತ್ಮಕ ಹೋರಾಟಕ್ಕೆ ಸಜ್ಜಾಗಿ ಎಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ಅವರು ಹೇಳಿದರು. ಅವರು ಇಂದು ಶಿರಸಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಕಾರ್ಯಾಲಯದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಪ್ರಚಾರ ಸಮಿತಿಯ ಪದಾಧಿಕಾರಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವು ಸಂವಿಧಾನದಲ್ಲಿ ನಂಬಿಕೆ ಇಟ್ಟು ಸಮಾನತೆ ಮತ್ತು ಜಾತ್ಯತೀತ ಭಾವನೆಯಿಂದ ದೇಶವನ್ನು ಅಭಿವೃದ್ಧಿಯತ್ತ ಸಾಧಿಸುವ ಕಾರ್ಯ ಮಾಡಿದೆ. ಆದರೆ ಬಿಜೆಪಿಯು ಧಾರ್ಮಿಕ ಭಾವನೆಯಿಂದ ಜನಸಾಮಾನ್ಯರನ್ನ ಕೆದಕಿ ದೇಶದ ಏಕತೆಗೆ ಭಂಗ ತರುವ ಸಂಸ್ಕೃತಿಯನ್ನು ಅಳವಡಿಸಿಕೊಂಡಿರುವುದು ಖೇದಕರ. ಕೇಂದ್ರ ಸರ್ಕಾರದ ಬಿಜೆಪಿ ಸರ್ಕಾರವು ಚುನಾವಣೆ ಆಯೋಗ, ಇಡಿ, ಸಿಬಿಐ ಸಂಸ್ಥೆಯನ್ನ ವಿರೋಧ ಪಕ್ಷದ ನಾಯಕರ ಮೇಲೆ ಹತ್ತಿಕ್ಕುವ ಕಾರ್ಯ ಖಂಡನಾರ್ಹ ಎಂದು ಅವರು ತಿಳಿಸಿದರು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರದ ಹತ್ತು ವರ್ಷದ ಅಧಿಕಾರದ ಅವಧಿಯಲ್ಲಿ ಒಂದೂವರೆ ಲಕ್ಷ ಕೋಟಿ ಸಾಲ ಪಡೆದು ದೇಶದ ಆರ್ಥಿಕ ವ್ಯವಸ್ಥೆ ಕುಸಿಯಲು ಕಾರಣವಾಗಿದ್ದು ಇರುತ್ತದೆ ಎಂದು ಅವರು ಹೇಳಿದರು.
ಜಾಗದಲ್ಲಿ ಮೂರು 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 ದಿವಸ ಕಾಯಬೇಕಾಗಿತ್ತು. ಆ ಸಂದರ್ಭದಲ್ಲಿ ನಮಗೆ ಯಾವುದು ಆಧಾರ ಆದದ್ದು? ನಮಗೆ ಆಧಾರ ಆದಂಥದ್ದು ಅನ್ನಭಾಗ್ಯ. ಸಿದ್ದರಾಮಯ್ಯನವರು, ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಮನಮೋಹನ್ ಸಿಂಗ್ ಅವರ ಸರ್ಕಾರ ಯಾರು ಕೂಡ ಈ ಹಸಿದ ಹೊಟ್ಟೆಯಲ್ಲಿ ಇರ್ಲಿಕ್ಕೆ ಕೂಡುದು ಅನ್ನುವಂಥ ಉದ್ದೇಶಕ್ಕೋಸ್ಕರ ಅನ್ನಭಾಗ್ಯ ಏನು ಕಾರ್ಯಕ್ರಮ ಬಂದಿತ್ತು. ಆ ಅಕ್ಕಿ ರಿಯಾಯಿತಿಯಲ್ಲಿ ಸಿಕ್ಕಿದ ಕಾರಣ ಇವತ್ತು ಹಸಿವಿನಲ್ಲಿ ಉಳಿಯುವಂತ ಅವಕಾಶ ಆಗಲಿಲ್ಲ. ಆಶಾ ಕಾರ್ಯಕರ್ತರು ಮನಮೋಹನ್ ಸಿಂಗ್ ರವರ ಸರ್ಕಾರ ಇರುವಾಗ, ಗುಲಾಂ ನಬಿ ಆಜಾದ್ ಅವರು ಆರೋಗ್ಯ ಸಚಿವರಾಗಿರುವಾಗ ಆಶಾ ಕಾರ್ಯಕರ್ತರ ನೇಮಕಾತಿ ಮಾಡಿದರು. ಅವರೇ ನಮ್ಮ ಹತ್ರ ಬಂದು ಶುಶ್ರೂಷೆ ಪಡೆಯುವಂತ ಅವಕಾಶ ಆಯಿತು. ಉದ್ಯೋಗ, ನರೇಗಾ ಉದ್ಯೋಗದ ಮುಖಾಂತರ ನಮಗೆ ಆ ಅಸ್ಸಾಂದಲ್ಲಿ ಇವತ್ತು ಉದ್ಯೋಗ ವೃತ್ತಿ ಸಿಗುವಂತ ಅವಕಾಶ ಆಯಿತು. ಅದು ಇಲ್ಲದೆ ಹೋದ್ರೆ ಏನು ಹೇಳಿದ್ರು ಮೋದಿಯವರು? ಕೊರೋನಾ ಬಂದಾಗ ಎಲ್ಲರೂ ಚಪ್ಪಾಲೆ ಹೊಡೀರಿ, ಗಂಟೆ ಬಾರಿಸಿ ಅಂತ ಹೇಳಿದ್ರು. ಕೆಲವರು ಬಟ್ಟಲೆಲ್ಲ ಹೊಡ್ಕೊಂಡು ಬಟ್ಟಲೆಲ್ಲ ತೂತಾಯ್ತು. ಮತ್ತೊಬ್ರು ಹೇಳಿ ಮತ್ತೊಂದು ಸಲ ಹೇಳಿದ್ರು ಎಲ್ಲ ದೀಪ ಹಚ್ಚಿ ಅಂತೇಳಿ ದೀಪ ಹಚ್ಚಿದ್ರು. ಕೆಲವರೆಲ್ಲ ಟೈರಿಗೆ ಸುಟ್ಟು ಹಾಕಿದ್ರು ಮಾರ್ಗದಲ್ಲಿ. ಕೊರೋನಾ ಹೋಗಲೇ ಇಲ್ಲ. ನಮಗೆ ಆ ವಿಜ್ಞಾನ ಯಾವುದು ಅಂತ ಗೊತ್ತಾಗಿಲ್ಲ ಮೋದಿ ಅವರದ್ದು. ಕೊರೋನಾ ಹೋಗ್ಲಿಕ್ಕೆ ಗಂಟೆ ಬಾರಿಸಿದ್ರೆ, ದೀಪ ಹಚ್ಚಿದ್ರೆ ಹೋಗ್ತದೆ ಅಂತೇಳಿ ನಮಗೆ ಗೊತ್ತೇ ಆಗ್ಲಿಲ್ಲ. ಹೇಳ್ತಾರೆ ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್ ಇವತ್ತು ಬಹಳ ಹಿಂದೆನೆ ಮನಮೋಹನ್ ಸಿಂಗ್ ರವರ ಸರ್ಕಾರ ಇರುವ ಸಮಯದಲ್ಲಿ ತಂದಿರುವಂತ ಕಾರ್ಯಕ್ರಮ. ಗುಡಿಸುವುದು ನಾವು, ಇಡ್ಸುಡಿ ನಮ್ದು, ಕಸ ತೆಗೆಯುವುದು ನಾವು, ಸ್ವಚ್ಛ ಭಾರತ್ ಅಂತೇಳಿ ಫ್ಲೆಕ್ಸ್, ಮೋದಿ ಅವರ ಫೋಟೋ.
ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಾಯಿನಾಥ ಗಾಂವ್ಕರ್ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ಕ್ರಿಯಾಶೀಲ ಕಾಂಗ್ರೆಸ್ ಕಾರ್ಯಕರ್ತರ ಪಡೆ ರಚಿಸಲು ಸನ್ನದ್ಧವಾಗಿದೆ. ಮುಂದಿನ ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಪಕ್ಷ ಸದೃಢವಾಗಿ ಸಂಘಟಿಸಲಾಗುವುದು ಎಂದು ಹೇಳಿದರು. ಸಭೆಯಲ್ಲಿ ರಾಜ್ಯ ಸಮಿತಿಯ ಉಪಾಧ್ಯಕ್ಷರಾದ ಮುನಿರ್, ಜೆಡಿ ನಾಯ್ಕ್, ಸಂಯೋಜಕರಾದ ಶಂಭು ಶೆಟ್ಟಿ, ಕೋಆರ್ಡಿನೇಟರ್ ಆದ ಜ್ಯೋತಿ ಗೌಡ ಪಾಟೀಲ್, ಚಂದ್ರಶೇಖರ್ ಪುತ್ತೂರು, ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಕೀರ್ತಿ ಗಾಂವ್ಕರ್ ಹಳಿಯಾಳ, ವೆಂಕಟೇಶ್ ಹೆಗಡೆ ಹೊಸಬಾಳೆ, ಹೊನ್ನಪ್ಪ ನಾಯ್ಕ್ ಕುಮಟ, ಅಬ್ಬಾಸ್ ತೋನಸೆ, ರಾಜು ಉಗ್ರಾಣ್ಕರ್, ನಾಗರಾಜ್ ಮಡಿವಾಳ ಮುಂತಾದವರು ಉಪಸ್ಥಿತರಿದ್ದರು. ಪ್ರಚಾರ ಸಮಿತಿಯ ಜಿಲ್ಲಾಧ್ಯಕ್ಷ ರವೀಂದ್ರ ನಾಯ್ಕ್ ಅವರು ಸ್ವಾಗತಿಸಿದರು. ಶಿರಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ ಅವರು ವಂದಿಸಿದರು. ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ ಸ್ಟೀಲ್ ಫರ್ನಿಚರ್ಸ್ಗೆ ಬನ್ನಿ. ನಿಮಗೆ ಬೇಕಾದಂತಹ ಗೋದ್ರೇಜ್ಗಳ ವಿನ್ಯಾಸಗಳನ್ನು ನೋಡಿ ಹಾಗೂ ಖರೀದಿ ಮಾಡಿ. ನಮ್ಮಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಗುಣಮಟ್ಟದ ಸ್ಟೀಲ್ ಫರ್ನಿಚರ್ಸ್ಗಳನ್ನು ಮಾಡಿಕೊಡುತ್ತೇವೆ. ಆಕರ್ಷಕ ವಿನ್ಯಾಸ, ಉತ್ತಮ ಗುಣಮಟ್ಟ, ದೀರ್ಘ ಬಾಳಿಕೆ ಬರುವಂತಹ ಗೋದ್ರೇಜ್, ಡ್ರೆಸ್ಸಿಂಗ್ ಕಪಾಟ್, ಡ್ರಾವರ್ ಕಪಾಟ್, ತ್ರಿಬಲ್ ಕಪಾಟ್, ಡಬಲ್ ಕಪಾಟ್, ಡಿಡಿ ಕಪಾಟ್, ಫೈವ್ ಫೀಟ್ ಡ್ರೆಸ್ಸಿಂಗ್ ಕಪಾಟ್, ಆಫೀಸ್ ಕಪಾಟ್, ಟೇಬಲ್, ಸೋಫಾ, ರ್ಯಾಕ್, ಟಿವಿ ಕಪಾಟ್ ನಮ್ಮಲ್ಲಿ ನಿಮಗಾಗಿ ಸಿದ್ಧವಿದೆ ಹಾಗೂ ನಿಮಗಿಷ್ಟವಾದ ಮಾದರಿಗಳಲ್ಲಿಯೂ ಕೂಡ ಸಿದ್ಧಪಡಿಸಿಕೊಡುತ್ತೇವೆ. ಹದಿನೈದು ವರ್ಷಗಳ ಅನುಭವಿ ಕೆಲಸಗಾರರ ನೈಪುಣ್ಯತೆಯ ಕೆಲಸಗಳಿಂದ ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಮಾಡಿರುವ ನಾವು ಇನ್ನೂ ಹೆಚ್ಚಿನ ಸೇವೆಗಳನ್ನು ನಿಮಗೆ ನೀಡಲು ಸಿದ್ಧರಿದ್ದೇವೆ. ಇನ್ನು ನಮ್ಮಲ್ಲಿ ವಿಶೇಷವಾಗಿ ಪ್ರತಿದಿನ ಶುದ್ಧ ಆಕಳು ಹಾಲು ಸಿಗುತ್ತೆ. ಕುಮಟಾ ಪಟ್ಟಣದ ವಾಸಿಗಳಿಗೆ ಡೆಲಿವರಿ ಸೇವೆ ಕೂಡ ಇದೆ. ಅಥವಾ ನೀವೇ ನಮ್ಮಲ್ಲಿಗೆ ಬಂದರೂ ಸಹ ಹಾಲು ಸಿಗುತ್ತೆ. ಹಾಗೂ ನಮ್ಮಲ್ಲಿ ಮರಳು ಮರಳಾದ ಶುದ್ಧ ಆಕಳ ತುಪ್ಪ ಕೂಡ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ಜೇನುತುಪ್ಪ ಕೂಡ ಲಭ್ಯವಿದೆ. ಬೇಕಿದ್ದಲ್ಲಿ ಸಂಪರ್ಕ ಮಾಡಿ nine double four nine seven six two four five three ಅಥವಾ nine seven four zero double six seven double five four ಈ ನಂಬರಿಗೆ ಸಂಪರ್ಕಿಸಿ ನೀವು ಕೊಂಡುಕೊಳ್ಳಬಹುದಾಗಿದೆ. ಇವೆಲ್ಲವೂ ಒಂದೇ ಶಾಪ್ನಲ್ಲಿ ಸಿಗುತ್ತೆ. ಬನ್ನಿ ಕುಮಟಾದ ಬಸ್ತಿಪೇಟೆ ಹತ್ತಿರ ಇರುವ ಓಂಕಾರ್ ಸ್ಟೀಲ್ ಫರ್ನಿಚರ್ಸ್ಗೆ. ಇನ್ನೂ ಹೆಚ್ಚಿನ ವಿವರಗಳಿಗಾಗಿ ಅಶೋಕ್ ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಿ nine double four nine seven six two four five three ಅಥವಾ ಗಜು ಆರ್ ನಾಯ್ಕ್ ಅವರನ್ನ ಸಂಪರ್ಕಿಸಬಹುದು. ಅವರ phone number nine seven four zero double six seven double five four. ಇಂದೇ ಸಂಪರ್ಕಿಸಿ.